ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ದೇವಸ್ಥಾನಕ್ಕೆ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಯಾವ ಕಾರಣಕ್ಕೆ ತೆಗೆದುಕೊಂಡು ಹೋಗುತ್ತಾರೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀವಿ. ದೇವಸ್ಥಾನಕ್ಕೆ ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ತೆಗೆದುಕೊಂಡು ಹೋಗುವುದು ಕಾರಣ ಏನೆಂಬುದು ಗೊತ್ತಿದೆಯಾ? ದೇವಸ್ಥಾನಕ್ಕೆ ಹೋಗುವಾಗ ಬರೀ ಕೈಯಲ್ಲಿ ಯಾರೂ ಹೋಗುವುದಿಲ್ಲ. ಹಣ್ಣು, ಕಾಯಿ, ಹೂ ತೆಗೆದುಕೊಂಡು ಹೋಗುವುದು ನಮ್ಮ ಸಂಪ್ರದಾಯ. ಅದರಲ್ಲಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅದಕ್ಕಂತಲೇ ಒಂದು ವಿಶೇಷವಾದ ಮಹತ್ವ ಇದೆ. ಯಾಕೆ ಅಂತೇಳಿದ್ರೆ, ಭೂಮಿಯಲ್ಲಿ ಬೆಳೆಯುವಂಥ ಎಲ್ಲ ಹಣ್ಣುಗಳು, ಕಾಯಿಗಳು ನಾವು ಬಿಸಾಕಿದಂಥ ಬೀಜಗಳಿಂದ ಉದ್ಭವ ಆಗುವಂಥದ್ದು. ಹಾಗೆಯೇ ಪ್ರಾಣಿ ಪಕ್ಷಿಗಳು ತಿಂದು ಅದರಿಂದ ಬರುವ ಇಕ್ಕೆಗಳಿಂದಲೂ ಕೂಡ ಗಿಡಗಳಾಗಿ ಬೆಳೆಯುತ್ತವೆ. ಇದು ಎಂಜಲಿನಿಂದ ಅಪವಿತ್ರದಿಂದ ಬೆಳೆದುದು ಅಂತ ಆಯಿತು. ಹಾಗಾಗಿ ಇದನ್ನು ದೇವರಿಗೆ ಸಮರ್ಪಣೆ ಮಾಡುವುದಿಲ್ಲ. ಆದರೆ ತೆಂಗಿನಕಾಯಿ ಒಮ್ಮೆ ಹೊಡೆದರೆ ಪುನಃ ಸಂತಾನೋತ್ಪತ್ತಿ ಆಗುವುದಿಲ್ಲ. ತೆಂಗಿನಕಾಯಿಯನ್ನು ಇಡಿಯಾಗಿ ಭೂಮಿಯಲ್ಲಿ ಹೂತಿದರೆ ಮಾತ್ರ ಅದು ಸಂತಾನೋತ್ಪತ್ತಿಯಾಗಿ ಗಿಡವಾಗಿ ಬೆಳೆಯುವಂಥದ್ದು. ಹಾಗೆಯೇ ಬಾಳೆಹಣ್ಣು ಕೂಡ ಸಿಪ್ಪೆಯನ್ನು ಒಮ್ಮೆ ತೆಗೆದರೆ ಪುನಃ ಅದು ಯಾವುದಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಅದರಿಂದ ಗಿಡ ಕೂಡ ಬೆಳೆಯಲು ಸಾಧ್ಯ ಇಲ್ಲ. ಬಾಳೆಹಣ್ಣುಗಳು ಬಾಳೆ ಕಂದುಗಳಿಂದಲೇ ಪುನಃ ಬೆಳೆಯಲು ಸಾಧ್ಯ. ಹಾಗೆಯೇ ಈ ಎರಡು ಹಣ್ಣುಗಳು ಯಾವುದೇ ರೀತಿಯ ಎಂಜಲುಗಳು ಇಲ್ಲದೆ ಬೆಳೆಯುವಂಥ ಹಣ್ಣುಗಳಾಗಿವೆ. ಆ ಕಾರಣಕ್ಕೆ ಇದನ್ನು ದೇವರಿಗೆ ಪೂಜೆ ಮಾಡಲು ಶ್ರೇಷ್ಠವಾದ ಪೂರ್ಣ ಫಲ ಅಂತ ಹೇಳ್ಬೋದು. ಆ ಕಾರಣಕ್ಕೆ ದೇವರಿಗೆ ಇದನ್ನು ಸಮರ್ಪಣೆ ಮಾಡುತ್ತಾರೆ. ಧನ್ಯವಾದಗಳು.